ನಮಸ್ಕಾರ ಬೀಗ್ರ.
ನಮಸ್ಕಾರ, ಆರಾಮದಿರಿ?
ಹಾ, ಏ ಆರಾಮ ಸರ್.
ಮತ್ತೇನು ಊರ್ ಕಡೆ ಬೆಳೆ ಬೆಳಿ?
ಏ ಎಲ್ಲ ಚಲೋ ಅದ್ರ, ಆನಂದ ಬೆಳೆದೇವ್ರಿ.
ಹ್ಮ್
ಮತ್ತ ಮೊನ್ನೆ ಒಂದ್ 60 ಚೀಲ ತೊಗರಿ ಕಿಟ್ಟ ಬೆಳೆದೇವ್ರಿ.
ಹ್ಮ್.
ಎಲ್ಲ ಚಲೋ ಅದ ಸರ್.
ಅದೇ ನೀವು ರಾಶಿಯಾಗನ ಬರಾಕತ್ತಿರತ್ತೆ ಫೋನ್ ಹಚ್ಚ ಅಂದಿದ್ರಲ್ಲ, ಮತ್ತೆ ಯಾಕೋ ನೀನೇ ಫೋನ್ ಬಂತ ಚೆನ್ನಾಗ ನಿಮ್ದು.
ಹಾ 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 ಹಾ
ಅದಕ್ಕೆ ಹುಡುಗನ ಮನ್ಯಾಗಿದ್ದ, ಊರಿಗೆ ಹಬ್ಬಕ್ ಬಂದಿದ್ದ, ಹಿಂಗಾಗಿ ಕರ್ಕೊಂಡು ಬಂದೆ.
ಹಾ.
ಇವನೇ ರೀ ನಮ್ಮ ಮಗ.
ನಿಮ್ಮ ಮಗ?
ನಮಸ್ಕಾರ ಮಾಡು.
ನಮಸ್ಕಾರ.
ನಮಸ್ಕಾರ.
ಅವ್ರೇ?
ಇವ ನಮ್ಮ ಮಗನ ದೋಸ್ತ್ರ ಅವ.
ಹಾ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಮತ್ತ ಇನ್ನೊಂದೇನು, ಅವನ್ ಬಿಟ್ಟು ಇವ ಊಟ ಮಾಡಲ್ಲ, ಇವನ್ ಬಿಟ್ಟು ಅವ ಊಟ ಮಾಡಲ್ಲ, ಒಟ್ಟ ಬಿಟ್ಟಿರಂಗಿಲ್ಲ.
ಏ ಈಗೆಲ್ಲ ದೋಸ್ತರು ಹಂಗೆ ಇರ್ತಾರೆ.
ಒಂದ್ 20 ವರ್ಷದ ದೋಸ್ತಿ ಹಂಗೆ ಐತಿ.
ಹಾ, ನಿಜ ನಿಜ ರೀ.
ಏನ್ ನೌಕರಿ ಹೋಗ್ತಾರ ಅಟ್ಟೆ ಆಗಲಿ ಹೋಗ್ತಾರ, ಮತ್ತ ಕುಡುದೆ.
ತಂಗಿನೂ ಕಾಲೇಜ್ ಹೋಗ್ತೀನಿ ಅಂತ ಕೂತಿದ್ದಲ್ರಿ.
ಹ್ಮ್.
ಮೊನ್ನೆ ಬೇರೆ ನೀವು ಫೋನ್ ಮಾಡಿ ಹೇಳಿದ್ರಲ್ಲ ಬರ್ತೀನಂತ, ಅದಕ್ಕೆ ನಾನು ಹೇಳಿದೆ ಹೋಗ್ಬೇಡ ಇವತ್ತ, ಒಬ್ರು ಬರೋರು ಗೊತ್ತಿರೋರು, ಹುಡುಗನ್ ತೋರ್ಸೋದ, ಹುಡುಗ ಬರ್ತಾನೆ ನೋಡಕಂತ ಹೇಳಿದೆ.
ಹೌದು. ಹ್ಮ್ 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 ಹ್ಮ್.
ಆಯ್ತಣ್ಣ ಅಂತ ಹೇಳಿದ್ರಿ. ಅದಕ್ಕೆ ಬಂದಿದ್ದು ಭಾಳ ಒಳ್ಳೆ ಕೆಲಸ ಮಾಡಿದ್ರು.
ಬೆಸ್ಟ್.
ಹಾ,
ಮತ್ತ ಇನ್ನೊಂದು ಹುಡುಗಿ ತಯಾರಾಗ್ಯಾಳ.
ಏ ತಯಾರಾಗ್ಯಾರ ತಯಾರ.
ನಾವ್ ಯಾಕಂತಂದ್ರ ಮತ್ತ ಮುಂದಿನ ಊರಿಗೆ ಹೋಗ್ಬೇಕು.
ಏ ಒಂದ್ ಹೋಗತ್ರಿ, ಅದೇನಿಲ್ಲ, ಎಲ್ಲ ರೆಡಿ ಹೇಳಿಬಿಟ್ಟಿದ್ದೀನಿ.
ಓಕೆ.
ತಮ್ಮನ್ ಕೇಳ್ತೇನ್ರಿ.
ಹಾ.
ತಮ್ಮನು ಅವನು ದಂಧ ಇದ್ದು ರೀ, ಯಾಕಂದ್ರೆ ಟ್ರ್ಯಾಕ್ಟರ್ ಎಲ್ಲ ಕ್ರೋಸರ್ ಎಲ್ಲ ಅದಾವ್ರಿ ಮನ್ಯಾಗ.
ಹ್ಮ್.
ಹ್ಞೂ, ಮತ್ತೆ ತ್ವಾಟ ಹೋದ್ರಿ ಎಲ್ಲ ನೋಡ್ಕೊತಾನ್ರಿ, ತಮ್ಮನೇ ನೋಡ್ಕೊತಾನ.
ದನ್ನ.
ನಾನು ಈ ಕಡೆ ಆಫೀಸ್ ಕೆಲಸ ಅದು ಇದು ಅಂತ ನಾ ತಿರ್ಗಾಡ್ತೇನೆ.
ಹ್ಮ್ ಹ್ಮ್ ಹ್ಮ್.
ಅದರಿಂದ ರಾಮು, ಹಾ ಬಾಬಾ ತಂಗಿ ರೆಡಿ ನೋಡಪ್ಪ.
ಕೂಡ್ರಿ, ನೀವು ತಗೊಂಡು ಮಾತಾಡತ್ತಿರಲ್ಲ.
ಹೇಳು ನಮ್ಮ ಅಪ್ಪಗ ಮೋತಿ ನೋಡಂಗೈತಿ.
ಮರೆ ಟೈಮರ್ ಐತಿಲ್ಲ, ಚಾಗಿ ಮಾಡ್ಕೊಂಬರ್ತಾರೆ, ಚಾ ಕುಡಿದು ನೋಡಾತಿ ಯಾಕೆ ಹಿಂಗ್ಯಾಕೆ ಮಾಡತ್ತಿ?
ಇಲ್ಲ ಹೆಂಗಾರ ಅದಾಳ ನೋಡ್ತೀನಿ ಗಬಕ್ ಭಾಳ ನೋಡಂಗೈತು
ನೋಡಾತಿ ನಿಂದ್ರು, ನೋಡ್ಲಾಕೆ ಬಂದದ ಈಗ ನೋಡಾಕ್ ಬಿಟ್ಟು ಏನು ಬೇರೆದಕ್ಕೆ ಬಂದಿ ನೀ?
ನೋಡು. ಅಲ್ಲಿ ಕಾಲೇಜ್ ಒಂದು ನಂದು ಐತೆ ಅಂತ ಹೇಳಿದ್ನಿಲ್ಲ, ಅದು ಬಿಟ್ಟು ಇಲ್ಲಿಗೆ ಬಂದಿನ.
ಆಯ್ತು ಆಯ್ತು ಆಯ್ತು, ಹೋಗಾತಿ ಮರ, ಏನು ಒಂದು 5 ನಿಮಿಷ ನಿಂದ್ರು.
ಸ್ವಲ್ಪ ಚಲೋ ಇತ್ತಂದ್ರೆ ಗಬಕ್ ನೋಡ್ಕೊಂಡು ಹೋಗೋನು.
ಏ ಆಯ್ತು ಆಯ್ತು, ಚಾ ಮಾಡ್ಕೊಂಬರತ್ತಾರ, ಚಾ ಗೀ ಕುಡ್ದು ನೋಡಾತಿ, ಶಿಸ್ತಿನಾಗ ಕುಡ್ದು ಆಯ್ತು ಹೇಳ್ತೀನಿ.
ಸ್ವಲ್ಪ ನಮ್ಮ ಅಪ್ಪಗೆ ಹೇಳ. ಏ
ಏನೋಲೆ ಕಾಲೇಜ್ ಅಂತ ಏನ್ ಗುಣಗುಣ ಮಾತಾಡತ್ರಿ? ಕಾಲೇಜ್ ಅಂತ ಒಂದೈತಿ, ಇದ್ರಾಗ ಒಂದೈತಿ, ಕಿಶದಾಗ ಒಂದೈತಿ.
ಏನಿಲ್ಲ
ಮಗನ ಏನ್ ಮಾಡಾಕತ್ತೀನಿ?
ಅಪ್ಪ, ಏನೂ ಇಲ್ಲ.
ಏನೋ ರಾಜ, ಏನ್ ಮಾಡಾತ್ತ ನೀವ?
ಏ ಏನಿಲ್ಲ, ಹುಡುಗಿಗೆ ನೋಡಾಕ ಕರ್ಸಲ ತಂದೌಡ ನಿಂದ್ರ ಚಾ ಗೀ ಮಾಡ್ಕೊಂಬರ್ತಾರ, ಚಾ ಕುಡ್ದು ನೋಡಾತಿ ತಡ್ಕೋತ ಹೇಳಾತಿ.
ಹಾ, ತಡ್ಕೋಲೇ ಒಂಜರ ತಡ್ಕೋ.
ನಾನು ಅದೇ ಹೇಳತ್ತೀನಿ ರೀ ಅಂಕಲ.
ಮತ್ತಲ್ಲ ಅಲ್ಲಿ ಹುಡುಗಿ ಕಾಲೇಜ್ ಏನೋ ಅಂತ ನಮಗ ನಮ್ ಅರ್ಧ ಕಿವಿ ಕೇಳವ, ಅದ ಕೇಳತ್ತೀನಿ.
ಇಲ್ಲ, ಕಾಲೇಜ್ಗೆ ನಾಳೆಗೆ ಹೋಗ್ಬೇಕು ಜಲ್ದಿ,
ಏ ಇಲ್ಲ ಅಂಕಲ, ಎಲ್ಲ ಕರೆಕ್ಟ್ ಹಾಂ ಅದಕ್ಕೆ
ಹಿಂಗ ಹಿಂಗ ಎಕ್ಸಾಮ್ ಅದ ಕಾಲೇಜ್ದಾಗ
ಹುಡುಗಿನ ನೋಡಿ ಹೋಗೋನು ಅಂದ್ಯಾನ. ಹ್ಮ್.
ಹ್ಞೂ ಅಂಕಲ.
ಬೀಗ್ರ ಮೊನ್ನೆ ಬೇರೆ ಬಂದಿದ್ರಿ, ಯಾಕಂದ್ರ ನಮ್ಮ ತಂಗಿ ಕಾಲೇಜ್ ಹೋಗಿದ್ಲು, ಅವಳು ಸ್ವಲ್ಪ ಬರ್ಬೇಕಾದ್ರೆ ತಡ ಆಯ್ತು.
ಹೇಗ? ಹೌದು ಹೌದು.
ನೀವು ಹಂಗೆ ಬಂದು ಹಂಗೆ ಹೋದ್ರಿ.
ಹ್ಮ್. ಹೌದು.
ಈಗ ನೀವು ಬಂದಿರಿ, ಈಗ ಹೆಂಗೋ ಅದಾಳ ಹೇಳಿದ್ದು ಒಂದ್ ರೀತಿ ಅಡ್ವಾನ್ಸ್ ಹೇಳಿ ಚಲೋ ಕೆಲಸ ಮಾಡ್ರಿ.
ಹ್ಮ್. ಹೌದು.
ಈಗ ಏನದ ನಮ್ಮ ತಂಗಿನ ತೋರಿಸ್ತೇವೆ ನಿಮಗೆ.
ನೋಡು, ಹೆಣ್ಣಿಂದು ಇದು ಏನ್ ಅನ್ನೋದು ನಿನಗ್ ಗೊತ್ತಿಲ್ಲ. ಒಂದೊಂದ್ ದಿವ್ಸ ಒಂದೊಂದ್ ಸರ್ತಿ ಪ್ರಾಬ್ಲಮ್ ಬರ್ತಾವ. ದೇವ್ರ ಸೃಷ್ಟಿ ಮಾಡಿರ್ತಾನ, ಅವೆಲ್ಲ ಅರ್ಥ ಮಾಡ್ಕೊಂಡು ನಾವ್ ಆಟ ಆಡೋದಿರ್ತೈತಿ. ಸುಮ್ಮ ಕೂಡು.
ಯಪ್ಪ, ಈಗ ಮನೆ ತಂಗಿದ್ದು ನಾ ತಂಗಿನ ಬಿಟ್ಟು ಬಂದೇವು ಈಗ.
ತಂಗಿ ಇದ್ಲು, ತಂಗಿನ್ ಬಿಟ್ಟು ಬಂದೀವಿ.
ಹ್ಮ್ ಹ್ಮ್ ಹ್ಮ್.
ಈಗ ಆಕಿ ತಂಗಿ ಹೇಳ್ಯಾಳ, ಯಪ್ಪ ನನ್ನ ಮೇಲೆ ಮೇಲೆ ಬರೋದಾಗಂಗಿಲ್ಲ, ನೀವೇನ್ ಮಾತಾಡ್ಕೊಂಡ್ ಬರ್ತೀರಿ ಬರ್ರಿ, ಏನ ನಮ್ ಹುಡಿ ಪಸಂದ್ ಅದ ಅಂತ ಹೇಳ್ಯಾಳ.
ಹಾ. ಹ್ಮ್.
ಅದ್ರ ಪ್ರಕಾರ ಅವ್ರಿಗೆ ಹೇಳುನು, ನೀ ಸುಮ್ ಕೂಡು, ನಾ ಎಲ್ಲಾ ಇದು ಮಾಡ್ತೀನಿ, ನೀ ಸುಮ್.
ಆಯ್ತಾಯ್ತು ಆಯ್ತಾಯ್ತು. ಹ್ಮ್.
ಏ ಹೇಳೋ ರಾಜ ಅವನಿಗೆ.
ಆಯ್ತು ಆಯ್ತು.
ಸುಮ್ ಕುಂಡ್ರಲಕ್ ಹೋದ್ನಿ.
ಈಗ ನಾವರೇ ಬಂದೇವಿ.
ಹಾ ಹಾ ಹಾ
ಏನ್ ನಮ್ಮ ಮಗಳು ಹೇಳ ಹುಡುಗಿ ಪಸಂದ್ ಅದ, ಮಂತಲ್ ಪಸಂದ್ ಅದ ಅಂತ ಹೇಳಿ.
ನಿಜ.
ಏನ್ ಆಕಿ ಮತ್ತೊಮ್ಮೆ ಬರೋದ್ ಆಗ್ಲಿಲ್ಲ.
ಆಯ್ತು.
ಮತ್ ಇನ್ನೊಂದು ಒಂದು ಹೀಗೆ ಏನ್ ಮಾತಾಡ್ತೀರಿ ಮಾತಾಡ್ರಿ. ಏನ್ ಮುಂದಿನ ಕಾರ್ಯ ಬಗ್ಗೆ ಇದ್ರ ಬಗ್ಗೆ ನೀವ್ ಏನ್ ಡಿಸ್ಕಸ್ ಮಾಡ್ತೀರಿ, ನಿಮ್ ಮನ್ಯಾಗ ಏನ್ ಮಾತುಗಳಾಗ್ಯಾವ, ಇನ್ನ ನಿಮ್ಗ್ ಬೇಕಾದ್ರೆ ಇನ್ನೊಂದ್ ತಾಸ್ ಟೈಮ್ ತಗೋರಿ. ಬಟ್ ನಮಗ ಇನ್ನೊಮ್ಮೆ ಬರ್ಲಾರ್ದಂಗ್ ಮಾಡ್ರಿ. ಲಘು ಒಳ್ಳೆ ಕಾಲ ಬರ್ತದ, ಶುಭಸ್ಯ ಶೀಘ್ರಂ ಅಂದ್ಬಿಡ್ತದ.
ಈಗ ನೋಡ್ರಿ, ನಿಮ್ಮ ನಿಮ್ಮ ನಿಮ್ ಬಗ್ಗೆ ನನಗೆಲ್ಲ ಗೊತ್ತದ.
ನಮ್ಮ ಮನಸ್ಸಾಗರೆ ಹಂಗೆ.
ಯಾರು ಬೀಗ್ರ ನಿಮ್ ಬಗ್ಗೆ ಎಲ್ಲ ಗೊತ್ತದ.
ಹಾ ಮತ್ತ ಹೌದು, ಈಗ ಬೇಗ ಬೇಗ
ಯಾಕಂದ್ರೆ ಮೊದಲ ಸ್ನೇಹಿತರಾಗಿದ್ದೇವು, ಈಗ ಬೀಗರಾಗ್ಯಾವ. ಆಗ್ಬೇಕಂತ. ಹಾ ಹಾ ನೀವೇನ್ ವಿಚಾರ ಮಾಡ್ಬೇಡ್ರಿ.
ನನಗೂ ಇದೇ ಬೇಕಾಗ್ಯದ, ಮತ್ತೊಂದೇನಿಲ್ಲ.
ಹಾ, ನಮ್ ಹುಡುಗಿನ ಕರ್ಸೋಣ್ರಿ.
ಏ ಕರ್ಸಲ್ಲ ಅವಶ್ಯ.
ಹಾ ರಾಮು, ನಾ ತಂಗಿ ಕರೀಪ.
ಹೊರ್ತರ ಹಾಕದಿಲ್ಲ.
ಅಪ್ಪ
ಚಾ ತೊಳಕತ್ತೆ ಏನ್ ಮೋತಿ ನೋಡಕತ್ತೆ?
ಚಾ ಕುಡ್ಲಾತೀನಪ್ಪ.
ಮೊದಲ ಚಾ ಕುಡಿದ್ ಕಲಿ. ಏನು ತುಟಿ ಗಿಟಿ ಸುಟ್ಕೊಂಡು ಹೋಗ್ಯದ ನೋಡಿ ಈಗ.
ಒಟ್ಟವ ನನಗೆ ಎಲ್ಲಿ ಕರ್ಕೊಂಡು ಹೋಗಲ್ಲ, ಅಬ್ರು ತೆಗೆದು ಮಾಡ್ತಾನ.
ಹೋದೆ ಬುದ್ಧಿಗೇಡಿ ಎಲ್ಲೈತಿ.
ಎಷ್ಟ್ ಹೇಳ್ಬೇಕು ಸಾಕಾಗ್ಯದ ಅವ್ನಿಗೆ.
ಏ ರಾಜು, ಏನು ಗಿಚ್ಚದಾಳು, ಮದ್ವೆ ಆದ್ರೆ ಇಕ್ಕಿನೇ ಆಗ್ತೀನಿ ಅವನ.
ಹೇಳ್ದು. ಹೌದಾ?
ನಮ್ಮಪ್ಪ ಹೇಳು ಸ್ವಲ್ಪ ಜಲ್ದಿ ಮಾಡುತ್ತೇವೆ ಲಗ್ನ.
ನನಗೂ ಹಂಗೆ ಅನ್ಸತ್ತದು.
ಏ ನನಗೆ ನೋಡಕ್ ಬಂದಾರೋ ನಿನಗೆ ನೋಡಕ್ ಬಂದಾರೋ?
ಇಲ್ಲ, ನಿನಗೆ ನೋಡಕ್ ಬಂದು.
ಮತ್ತೆ
ಇರ್ಲಿ ಅಂದ್ರ ಹಂಗದಾರ ಅಂತ ಹೇಳ್ದ ನನ್ಗೆ.
ಸ್ವಲ್ಪ ಏನು ಮಾಡ್ತೀನಿ ನೋಡು, ನಮ್ಮ ಅಪ್ಪ ಸ್ವಲ್ಪ ಹೇಳ, ಲಗ್ನ ಫಿಕ್ಸೆ ಮಾಡತ್ ಹೇಳ.
ಹಾಂ. ಹ್ಞೂ ಹ್ಞೂ. ಏ ಆಯ್ತು, ಹೇಳ್ತೀನಿ ಹೇಳು.
ಯಾಕಂದ್ರೆ ನಾವು ನೋಡಾಕತ್ತಾನ ತಲೆನೇ ಕೆಟ್ಟೈತಿ ನನ್ ಪೂರ.
ಆಯ್ತು ಆಯ್ತು, ನಾ ಹೇಳ್ತೀನಿ ನಾನು ಅಂಕಲ್ಗೆ ಎಲ್ಲ ಹೇಳ್ತೀನಿ, ನಿಮ್ಮ ಪಪ್ಪಾಗ ಹೇಳ್ಕೆ ಸುದ್ದಿ ಮಾಡ್ತೀನಿ.
ಹೇಳು ರಾಜು. ಹಾಂ ಅಪ್ಪ ಮೊಬೈಲ್ ಬಿಡು, ಮನ್ಯಾಗ ನೋಡ್ತಿ ಏನೇನು ನೋಡ್ಕೊಂಡ್ ಬೇಡ. ಅಲ್ಲಿ ಹುಡುಗಿ ಏನು ಕಲ್ತಾಳ ಏನಿಲ್ಲ ಸ್ವಲ್ಪ ಮಾತಾಡ.
ಹೇಳ್ತೀನಿ ಕೇಳಕ್ಕೆ ನಿಂದಿಲ್ಲ. ನಿನಗ್ ಹುಡುಗಿ ಪಸಂದ್ ಅದಾಳಿಲ್ಲ?
ಅಂಕಲ, ನನ್ನ ಹುಡುಗಿ ಪಾಸ್ ಆಗ್ಯಾಳ.
ಏ ಮಬ್ಬಡಿಸಿ ಮಗನ, ನನ್ನ ಮಗನಿಗೆ ಹೆಣ್ ನೋಡಾಕ್ ಬಂದೇವು, ನಿನ್ನ ನೋಡಾಕ್ ಬಂದೇವ ಅಲ್ಲೇ ಸುಮ್ ಕೂಡ.
ಏ ಆಯ್ತು ಅಂಕಲ್, ಆಯ್ತು ಅಂಕಲ್.
ಅವನಿಗೆ ಕೇಳಾಕತ್ತೀನ
ಸುಮ್ಮ ರಾಜು.
ಏ ಆಯ್ತು.
ನೋಡವ, ಎಷ್ಟ್ ಅರ್ಜೆಂಟ್ದಾಗ ಅದ ನೋಡವ.
ಹೌದು ಅಂಕಲ್.
ಅಪ್ಪ
ಆ ಎಂದರೆ ಮತ್ತ ಅಲ್ಲಿ ಬೇಡ, ಸುಮ್ ಕೂಡ ಹೇಳ್ತೀನಿ. ಮತ್ತೆ ಬರೀ ಕಾರ್ ನಾ ಎಷ್ಟ್ ಮಾತಾಡ್ತೀನಿ ಅಟ್ಟೆ ಮಾತಾಡೋದು ಏನ?
ಆಯ್ತಾಯ್ತು, ಒಟ್ಟ ಒಟ್ಟ ಮಾತಾಡಿ ಬಗೆಹರಿಸ್ಬಿಡಪ್ಪ.
ಹಾ ರಾಜು, ಅವನಿಗೆ ಸುಮ್ ಕೊಡು ಸೋನಿ.
ಏ ಏ ಸುಮ್ಕೊಂಡ್ರ ಮರ, ಎಷ್ಟು
ಆಯ್ತಾಯ್ತು.
ಬೀಗ್ರ
ಮಾತಾಡ್ತೀವಿ, ಎಲ್ಲ ಸುದ್ದಿ ಮಾಡ್ತಾನ ಅಂಕಲ್.
ನೋಡ್ರಿ, ನಮ್ಮ ಹುಡುಗರೇ ಕನ್ಯಾ ಪಸಂದ್ ಬಂದದ. ಮತ್ತ ನಮ್ಮ ಹುಡುಗಿಯ ತಂಗಿಯ ಮಗಳಿಗೆ ದೊಡ್ಡಕಿ ಅಕ್ಕಿಗೂ ಕನ್ಯಾನು ಪಸಂದ್ ಬಂದದ, ಮನಿತನು ಪಸಂದ್ ಬಂದದ ಅವಾಗ ಹೇಳ್ಯಾಳಕಿ.
ಹ್ಮ್ ಹಾ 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 ಅದೇ ತಂಗಿಯರ್ ಬರ್ಬೇಕಾಗಿತ್ತು, ಬಂದಿದ್ದಿಲ್ಲ.
ಈಗ ಇಲ್ಲ, ಅವ್ರು ಸ್ವಲ್ಪ ಅನಿವಾರ್ಯ ಕಾರಣಕ್ಕೆ ಬೇರೆ ಊರಿಗೆ ಹೋದ್ರು.
ಅದು ಏನೋ ಕಾರಣಾಂತರದಿಂದ. ಹಾ ಹಾ
ಹಿಂಗಾಗಿ ನಾವ್ ಇಟ್ಟಿದ್ದೀವಿ ಬಂದೀವಿ. ಈಗ ನೋಡು.
ಹಾ ಮೊದಲ ಹುಡುಗ ಹುಡುಗಿ ಒಬ್ರು ಪಾಸ್ ಮಾಡ್ಕೊಳ್ಳಿ. ಆಮೇಲೆ ಏನದ ನೋಡೋ, ಹುಡುಗಿದು ಹುಡುಗಂದು ಜಾತಕ ನೋಡ್ಬೇಕಾಗ್ತದ.
ಹೌದು ಹೌದು
ಸುಮ್ಮನೆ ಎಲ್ಲ ಕೊಡಕ್ ಬರೋದಿಲ್ರಿ. ಯಾಕಂದ್ರೆ ನಮ್ಮ ನಮ್ಮ ಸಂಪ್ರದಾಯಗಳು ನಾವು ಕೊಡಕ್ ಬರಲ್ರಿ.
ಅಲ್ರಿಪ್ಪ ಬೀಗ್ರ, ಮತ್ತೆ ನೀವು ಮೊನ್ನೆ ಎಲ್ಲ ಹುಡುಗಿ ನಾವು ಇದನ್ನ ಕುಂಡ್ಲಿ ತಗೊಂಡಿದೀವಿ, ಹುಡುಗ ಕುಂಡ್ಲಿ ನೀವು ತಗೊಂಡ್ರಿ, ಮತ್ತ ಅವ್ರು ನೋಡಿಲ್ಲೇನು?
ಈಗ ಮಾತು ಕೊಟ್ಟು ಕಳ್ಸಿನ.
ಹಾ, ಹೌದು, ನಾವೇ ಕುಡಿಸಿ ನೋಡೇವಿ.
ಅವ ಇನ್ನ ಏನು ಹೇಳಿಲ್ಲ ನಮಗ. ಅದ್ರ ಅವ್ನು ಹೇಳಿದ್ರ ಹಾ ಹಾ ಹಾ
ಏನ್ 36 ಗುಣ ಕೂಡ ಹುಡ್ಕೊಂಡು
ಬಾಳ ಚಲೋ ಆಯ್ತಲ್ಲ.
ಏ ನೀ ಇಲ್ಲೇ ಕುಂಡ್ರ ಮರೆ, ನಾ ಹೋಗಿ ಮಾತಾಡಿ ಬರ್ತೀನಿ. ಏನ್ ಮರೆ
ಏ ಮಗನ, ನಮ್ಮ ಅಪ್ಪನ ಕಡೆ ನಾ ಹೊಡಸ್ಕೋಬೇಕಂತ ಮಾಡಿ ಏನ? ಸುಮ್ ಕೊಟ್ರು ನೀನು.
ಆಯ್ತಾಯ್ತು.
ಇನ್ನೊಮ್ಮೆ ಬೈತಾನ, ಸುಮ್ ಕೊಟ್ರು.
ಹಾ ಆಯ್ತಾಯ್ತು.
ನಂದೊಂದಿಲ್ಲ ತೊಟ್ಟಿ ಬಿಟ್ಟೆ.
ನಾವ್ ಹಿಡಿಸಿದೆ ರೀ.
ನಾನು ತಂದೆ ತಾಯಿ ಇರ್ಲಾರ್ದೆ ಬೆಳ್ದೀನ್ರಿ. ನಮ್ಮ ಅಣ್ಣಗಳೇ ಎಲ್ಲ ರೀ. ಅವ್ರ ಹೆಂಗಂತಾರ ಹಂಗೆ ರೀ.
ಅಂದ್ರ ನಿಮ್ಮ ಅಣ್ಣನ ಕೇಳೇ ಮದ್ವೆ ಆಗಾರ ನೀವು. ಮತ್ತ್ ನಿಮ್ಮ ಅಣ್ಣಾರೇ ಕಳ್ಸಿದ್ರಲ್ರಿ ಮಾತಾಡ್ಲಿ ಅಂತೇಳಿ.
ಅವ್ರಿಗ್ ಹ್ಞೂ ಅಂದ್ರ ನನ್ಗೂ ಹೂನೇ ರೀ.
ಮತ್ತು ಇನ್ನೊಂದು ವಿಷಯ ಕೇಳ್ಬೇಕಿತ್ತು.
ಹೇಳ್ರಿ.
ಏನ್ ಕಲ್ತೀರಿ ಗೊತ್ತಾಗ್ಲಿಲ್ಲ.
BCom final year ರೀ.
ಕಮ್ ಕಲ್ತೀರಿ, ಮತ್ತು ಇನ್ನ ಕಲಿಬೇಕೇನ್ರಿ ಮುಂದೆ?
ನೀವ್ ಹೆಂಗ್ ಹೇಳ್ತೀರಿ ಹಂಗೆ ರೀ.
ನೀವು ಕಲಿತೀರ ನಾ ಕಲಿಸ್ತೀನಿ ರೀ.
Thank you ರೀ.
ಕೆಲಸ ಆಯ್ತಪ್ಪ.
ಆಯ್ತಾ?
ದೋಸ್ತ
ಅವ್ರ ಅಣ್ಣನೂ ಹೇಳತ್ತ, ಅವ್ರ ಅಣ್ಣ ಮಾತು ಕೇಳ್ತಾವತ್ತ. ಅವ್ರ ಅಣ್ಣ ಹ್ಞೂ ಅಂದ್ರೆ ಹ್ಞೂ ಅಂದ್ರು. ಹ್ಮ್ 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 ಹ್ಮ್
ಓಕೆ ಐತಿ, ನಾ ಅವ್ರ ನನ್ನ ಜೋಡಿ ಮಾತಾಡ್ತೀನಿ. ಹಾ,
ಏನಾಯ್ತು ದೋಸ್ತ, ಎಲ್ಲ ಮಾತಾಡ್ದಿ?
ಎಲ್ಲ ಮಾತಾಡ್ದೆ, ಇನ್ನೇನ್ ಬಗೆಹರಿಸೋದು ಅಷ್ಟೇ, ಅಣ್ಣನ ಕೈಯಾಗ ಐತೆಲ್ಲ.
ಹೌದಾ? ಇದು
ಅಪ್ಪ ಒಟ್ಟ ಏನ್ ಮಾತಾಡ್ತಿ ಮಾತಾಡ್. ಹ್ಮ್ ಹ್ಮ್
ಮಾತಾಡ್ಲಿ, ಹುಡುಗಿ ಪಸಂದ್ ಅದಲ್ಲ? ನೋಡ್ರಿ, ನಮ್ ಹುಡುಗರೇ ನಿಮ್ ಹುಡುಗಿನ ಪಸಂದ್ ಮಾಡ್ಯಾನತ್ತ, ಮತ್ತ ನಿಮ್ ಹುಡುಗಿ ಮನಸ್ನಾಗಿನ್ ಮಾತನ್ನು ಕೇಳ್ಕೊಳನತ್ತ.
ಸರಿ. ಹಾ
ನಾ ಅಣ್ಣ ತಮ್ಮ, ನಮ್ಮ ಅಣ್ಣ ತಮ್ಮ ಹೆಂಗ್ ಹೇಳ್ತಾರ ನಾ ಹಂಗ್ ಕೇಳ್ತೀನ್ರಿ ಅಂದಾಳತ್ತ. ನಮಗ್ ಇಂಥ ಉತ್ತಮ ಹುಡುಗಿಕಿನ ಮತ್ತೆ ಯಾರ್ ಬೇಕ್ರಿ?
ಆಯ್ತು ಆಯ್ತು.
ಹೌದಲ್ಲ? ನಮ್ ಹುಡುಗನ ಪಸಂದ್ ಮಾಡ್ಯಾನ, ನಾವು ಪಸಂದ್ ಮಾಡೇವಿ. ಮುಂದ್ ನಿಮ್ದು ಇಚ್ಛ ಏನದ ಹೇಳ್ರಿ.
ಏನಿಲ್ರಿ, ನಮಗೂ ಪಸಂದ್ ಅದ್ರಿ.
ಹಾ, ಹೌದೌದು
ಯಾಕಂದ್ರೆ ನಿಮ್ ಬಗ್ಗೆ ನಮ್ಗೆಲ್ಲ ಗೊತ್ತಿದ್ ಮತ್ತೆ ಅದು ಸಾಕಷ್ಟು ಸಲ ನಾವು ನೀವು ಮೊದಲೇ ಗೊತ್ತಿರುವಂತವ್ರು.
ಹೌದೌದು
ನಿಮ್ಮಂತನ ಬಗ್ಗೆ ನಮಗ್ ಗೊತ್ತದ, ನಮ್ಮಂತನ ಬಗ್ಗೆ ನಿಮ್ಗೆ ಗೊತ್ತದ.
ಹೌದು.
ಹೇಳ್ಬೇಕಾಗಿದ್ದು ಏನೂ ಇಲ್ಲ.
ಹ್ಮ್
ಈಗ ಏನದ, ಒಂದ್ ಚಲೋ ದಿನ ನೋಡ್ಕೊಂಡು ಎಂಗೇಜ್ಮೆಂಟ್ ಮಾಡೋಣ.
ಹ್ಮ್ ಹಾ, ಮಾಡು.
ಮತ್ತೆ ಇಲ್ಲ ಯಾದಿ ಮೇಲೆ ಶಾದಿ, ನೀವ್ ಹೆಂಗತ್ರಿ ಹಂಗ್ರಿ?
ಯಾದಿ ಮೇ ಶಾದಿ ಇದು ಬ್ಯಾಡ್ರಿ.
ಹಾ
ಯಾಕತ್ತ ಅವನು ಆ ಕಡೆ ನೌಕರಿ ಮಾಡ್ತಾನ, ಆ ಕಡೆ ಬೆಂಗಳೂರು ದೋಸ್ತರು ಕರ್ಕೊಂಬರವ.
ಹಾ ಹಾ
ಮತ್ ಇಲ್ಲಿ ಒಂದೆಲ್ಲ ಇದನ್ನ ಮಂಗಲ ಕಾರ್ಯ ನೋಡ್ಕೇಶನ್ ಮದ್ವಿ ಮಾಡೋನು.
ಹಾ ಹಾ ಏನ್ ನಾವು ಯಾರ ಹತ್ರ ಹಿಡಿಯೋದು?
ಹೌದಲ್ರಿ?
ಹ್ಮ್ ಆಯ್ತು.
ಹಾ, ನೀವ್ ನಮ್ ನಮ್ ನಿಮ್ ಕಡೆದ್ ಏನೂ ಅಪೇಕ್ಷೆ ಬೇಡಂಗಿಲ್ಲ.
ಹಾ ಹಾ
ಏನ ನಾವೇ ಸ್ವಂತ ನಿಂತ್ ಲಗ್ನ ಮಾಡ್ಕೊಡ್ತೀವಿ. ಏನ ನೀವೇನು ತಲೆ ಕೆಡಿಸೋಬೇಡ್ರಿ, ಆಯ್ತಲ್ರಿ?
ನೋಡ್ರಿ, ನಮ್ ಕೈಲಿ ಎಷ್ಟು ಆಗ್ತದ ಅಷ್ಟು ಮಾಡ್ತೇನ್ರಿ.
ಅದು ನಿಮಗೆ ಬಿಟ್ಕೊಟ್ಟ ವಿಷಯ.
ಯಾಕಂದ್ರೆ ನಿಮ್ಗೆ ಗೊತ್ತಿದ್ ಮಾತೇ ಅದ.
ಆಯ್ತ ಆಯ್ತ.
ಈಗಾಗಲೇ ಮೂರ್ ತಂಗಿ ಲಗ್ನ ಮಾಡೀನ್ರಿ.
ಹೌದು
ಈಗ ಸಣ್ಣವಳು ಅವಳೇ ರೀ.
ಹೌದು.
ಯಾಕಂದ್ರ ನಮಗ ಸ್ವಲ್ಪ ಸ್ವಲ್ಪ ಮಾಡಬೇಕಲ್ರಿ ಬೀಗರಿಂದ. ದಿನ ನೋಡಿ ನಮಗ್ ತಿಳಿಸ್ರಿ, ಮಾತಾಡೋಣ.
ಹಾ,
ಆಯ್ತಲ್ರಿ?
ಬರಮ್ರಿ.
ಹಾ ಹೌದು.
ಏನಿಲ್ಲ, ನಾನು
ರಾಜು,
ಹೇಳ ದೋಸ್ತ.
ಇನ್ 8 ದಿನದಾಗ ಹೊಲ್ಗ ಉಳ್ಸೇ ಬಿಡೋಣ.
ಯಾ ಆಯ್ತು ಹೇಳ, ನಾ ಎಲ್ಲ ಆಯ್ತು ಹೇಳ, ಅಂಕಲ್ಗೆ ಹೇಳ್ತೀನಿ, ನಾ ತಲೆ ಕೆಡ್ಸ್ಕೊಬೇಡ.
ಹುಡುಗಿ ಭಾಳ ಪಸಂದ್ ಬಂದ್ ನನಗ. ಅದೇ ಏನು ಹುಡುಗಿ ನೋಡ್ತಾಳ ನೋಡೇ ಇಲ್ಲ. ಏ ನೀ ನಡಿ ಮರ, ಏನ್ ಆಟ ಆಡಾಕ್ತಾನ ಜೋಡಿ.
ಬಾರ್ ಬಾರ ದೋಸ್ತ.
ರಾಮು ಭೇಟಿಯಾಗಿ ಬರ್ತೀನಲ್ಲ.
ಬರ್ತೇವ್ರಿ ಬೀಗ್ರ.
ಬರ್ತೇವ್ರಿ.
ಹೋಗ್ಬರ್ರಿ ಹೋಗ್ಬರ್ರಿ.
ಹೋಗಿ ಬರ್ತೇವ್ರಿ ಬೀಗ್ರ.
ಲಘು ತಿಳಿಸ್ರಿ ಮತ್ತ.
ಏ ಆಯ್ತು ಬರ್ರಿ.
ಆ?
ಏ ಬಾರ ಇಲ್ಲಿ, ಒಟ್ಟ ಕಾಣಿಸಲ್ಲ. ಮೊನ್ನೆ ಹೆಣ್ ನೋಡಕ್ ಹೋಗಿದ್ದೆಲ್ಲ,
ಏನ್ ಹೇಳ್ರಿ? ಏ ಹೋಗಿದ್ದೆ ಬಿಡ್ರಿ, ಅದು ಪಾಸ್ ಬರ್ಲಿಲ್ಲ ನನಗೆ ಹೆಣ್ಣದು.
ಏನು ಸುದ್ದಿನ ಹೇಳಿಲ್ಪ ನೀನ.
ನೀವ್ ಎಲ್ಲಿ ಭೇಟಿಯಾಗಿರಿ ವಾಪಸ್ ಹೇಳ್ಬೇಕಂದ್ರ? ಅವತ್ತ ಬಾ ಅಂದ್ರ ಬರ್ಲಿಲ್ಲ ಏನಿಲ್ಲ ನೀವು. ಮತ್ತ ನಾನೇ ನೋಡ್ಕೊಂಡ್ ಬಂದೆ. ಆರು ಹುಡುಗಿ ದಮ್ಮದಾಡ್ರಿ ಸ್ವಲ್ಪ ಸ್ವಲ್ಪ ವಯಸ್ಸಾಗೈತ್ರಿ ಏಕಿದ.
ಹೆಂಗೈತ್ ಹುಡುಗಿ? ನಡೀದ ತಗೋ, ಎತ್ಕೊಂಡ್ ಅಡ್ಡಾಡಿದ್ರ ಸಾಕಲ್ಲ ನಿನ್ನ. ವಯಸ್ಸಾದ್ರ ಏನಾತ, ಹೆಣ್ಮಗಳು ಹೋದಿಲ್ಲಕ್ಕೆ ನೋಡ್ ಬಂದ್ರೆ ಹೆಂಗಂದ್ರ ಹೋಗಿ.
ನೋಡಿ ಬಂದೆ ರೀ.
ಹಾ,
ಆ ಹೆಣ್ಮಗಳಲ್ಲ ಅಂತ ಕೇಳಿದ್ರಿ, ಮುದುಕಿ ಆದ್ರ ಲಗ್ನ ಆಗುದೇ.
ಒಟ್ಟ ಹೆಣ್ಮಗಳು ಹೋದಿಲ್ಲ, ನಿನಗೇನ್ ವಯಸ್ಸಾಗಿಲ್ಲ ಏನ್?
ಹ್ಞೂ ಹೆಣ್ಮಗಳ
ನಿನಗ ಈಗ 18 ತುಂಬ 19 ಆಗ್ಬಿದ್ದತೆ. ಹಾ, ಮತ್ತ ಇಬ್ರಿಗೆ ಸಾಟೆ ಹೋಗಿದ್ರ ಮದ್ವೆ ಆಗ್ಬಿಡುತ್ತ.
ಸುಮ್ ರೊಟ್ಟಿ ಮಾಡಾಕ ಉಣ್ಸಿದ್ರ ಸಾಕತ್ರಿ.
ಹಾ, ರೊಟ್ಟಿ ಮಾಡಿ ಉಣಿಸಿ ಹಾಸಿಗೆ ಹಾಸ್ಕೊಂಡ್ ಕರ್ಕೊಂಡ್ ಮಕ್ಕೊಂಡ್ರೆ ಸಾಕ, ನಿನ್ಗೇನ್ ಬೇಕ್ ಮತ್ತ?
ಅಲ್ಲಿ
ಹೌದು, ಆಕಿ ಹೆಣ್ಮಗಳು ಅನ್ನೋದ್ ಹೆಂಗ್ ಕಂಡ್ ಹಿಡ್ದಿನಿ?
ಮೊದಲ ಜೀನ್ಸ್ ಪ್ಯಾಂಟ್ ಉಟ್ಕೊಂಡ್ ಬಂದ್ ಕೂತ್ರಿ, ಆಮೇಲೆ ಸೀರೆ ಉಟ್ಕೊಂಡ್ ಬರೋಣ ಗೊತ್ತಾಯ್ತ್ರಿ ಹೆಣ್ಮಳ ಅದಾಳ.
ಅಂದ್ರ ಒಟ್ಟ ನೀ ಯಾರ್ ಸೀರೆ ಉಟ್ರು ಎಲ್ಲಾರು ಹೆಣ್ಮಗಳ ಅಂತ ತಿಳ್ಕೊಂಡ್ಬಿಡಂಬಿಡ್ ನೀನ.
ಮತ್ತ ಸೀರೆ ಉಡ್ತಾರ ಬಿಡ್ರಿ, ಮತ್ತ ಕೆಲವೊಬ್ರು ಉಡ್ತಾರ್ರಿ, ಆದ್ರ ಅಕ್ಕಿ ಮಾತ್ರ ಹೆಣ್ಮಗಳು ಇದಿಲ್ರಿ.
ನಮ್ ಮಜಾ ಬರತ್ ದೇವ್ ನೋಡಿ ಇಲ್ಲ, ದಿನ ಸೀರೆನ ಉಟ್ಕೋತಾನ ಹಂಗಂದ್ರ ನಾವ್ ಹೆಣ್ಮಗಳೇನ?
ಹಾ ರೀ. ಏ ಅಲ್ರಿ, ಅವ ಕಲಾವಿದ್ರಿ ಅವ.
ಹೌದಾ, ಹಂಗೆಲ್ಲಾ ಗೊತ್ತಾಕತ್ ಬಿಡ. ಒಟ್ಟ ಕಲಾವಿದ್ರು ಯಾರು ಹೆಣ್ಮಕ್ಳು ಯಾರು ಅನ್ನೋ ಗೊತ್ತಾಕತಿ.
ಆದ್ರೂ ಮುದುಕಿ ಅದಾಳ್ರಿ, ಸಂಸಾರ ಮಾಡೋದು ಆಗುದಿಲ್ಲ, ಬರೇ ಊಟಕ್ಕೆ ಅಟ್ಟೆ ನೋಡ್ರಿ.
ನೀ ಮಾಡ್ಲಿಲ್ಲ ಅಂದ್ರೆ ಏನತ್ ಬಿಡ, ಆಕ್ಯಾರ ಮಾಡ್ತಾಳ, ನೀನ್ ಕರ್ಕೊಂಡ್ ಯಾಕೆ ತಲಿ ಕೆಡ್ಸ್ಕೋತಿ?
ಹಿಂಗಂದ್ರಿ ಆಯ್ತು, ಏನ್ ಹೆಂಗ ಆಗಂಗ ಆಗ್ತೈತಿ.
ಹಾ, ಆಗಂಗ ಆಕೈತಿ, ಒಟ್ಟ ತಲಿ ಕೆಡ್ಸ್ಕೊಬೇಡ.
ಬರ್ತೀನ್ರಿ ನಾ ಹಂಗಾರ.
ಹಾ, ಹೋಗ್ಬಾಪ, ಮದ್ವಿಗೆ ಅದು ಕರಿ.
ನೀವೇನ್ ಸಿಟಿ ತುಕ್ಕೋಬ್ಯಾಡ್ರಿ ನೀವು. ಏ ಕರಿತೀನ್ರಿ ಮದ್ವಿಗೆ, ಪೂರಾ ಗುಡ್ಚಾಪಿ ಕಿತ್ಕೊಂಡೆ ಹೋಗಿಂದ ಕರಿತೀನ್ರಿ.
ಹಾ, ಅಂದ್ರ ಗುಡ್ಸಾಪಿ ಕಿತ್ಕೊಂಡು ಹೋಗಿ ಕರೆದು ಉಡಿ ತುಂಬ ಕಳಿಸ್ತಾನೆ ನೀವು ನನ್ನ. ಹಿಂಗ ಮುದುಕಿಯರ್ ಸಿಕ್ಕಿದ ಇನ್ನ ಪುಣ್ಯ, ಇಲ್ಲಾಂದ್ರ ಹಂಗ ತಾಟ್ ಹಿಡ್ಕೊಂಡ್ ಅಡ್ಡಾಡ್ಬೇಕಾಕಿತ್ತಿ ಅವ್ನ್ ಕೈಯಾಗ. ಚಲೋ ಅದಿಯಪ್ಪ, ಏನ್ರ ಯಾಕ ಅಲ್ಲಿ.